ಎಲ್ಲರಿಗೂ ನಮಸ್ಕಾರ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಈ ರಾಜ್ಯ ಹೆದ್ದಾರಿ ಕಾರವಾರ ಟು ಬೆಳಗಾವಿ ಹೋಗುತ್ತೆ. ಇಲ್ಲಿ ಜಗಲ್ಬೇಟು, ರಾಮನಗರ್, ಖಾನಾಪುರ, ಬೆಳಗಾವಿ ಹೋಗಬೇಕಾದ್ರೆ ಜಗಲ್ಬೇಟದಿಂದ ನೀವು ಒಂದು ಕಿಲೋಮೀಟರ್ ರಾಮನಗರ್ ಸೈಡು ಅಂದರೆ ಬೆಳಗಾವಿ ಸೈಡ್ ಬಂದು ನೀವು ರೈಟ್ ಸೈಡಲ್ಲಿ ಅಲ್ಲಿ ಬುರ್ಬುಸಾ ಅಂತ ಇದೆ. ಸೊ ಅದು ಮೇನ್ ರೋಡಿಂದ ನೀವು ಅರ್ಧ ಕಿಲೋಮೀಟರ್ ಹೋದರೆ ಬುರ್ಬುಸಾ ಅಂತ ಒಂದು ಸ್ಥಳ. ಸೊ ಬುರ್ಬುಸಾ ಬಂಗ್ಲೆ ಅದ ಅಲ್ಲಿ. ಅದು ಮನೋಹರ್ ಮಾಳ್ಗಾಂವ್ಕರ್ ಅವರ ಮನೆಯಾಗಿತ್ತು, ಬಂಗ್ಲೆ ಆಗಿತ್ತು. ಹಾಗಾದರೆ ಈ ಮನೋಹರ್ ಮಾಳ್ಗಾಂವ್ಕರ್ ಅವರು ಯಾರು, ಅವರ ಮನೆ, ಹಾಗೆ ಇದೆಲ್ಲವನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ಬುರ್ಬುಸಾ ಅನ್ನೋ ಒಂದು ಸ್ಥಳವು ಉತ್ತರ ಕನ್ನಡ ಜಿಲ್ಲೆಯ ಜೊಯ್ಡಾ ತಾಲೂಕಿನ ಜಗಲ್ಬೇಟ್ ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಕಾರವಾರ ಟು ಬೆಳಗಾವ್ ಏನು ರಾಜ್ಯ ಹೆದ್ದಾರಿ ಇದೆ ಅಲ್ವಾ, ಕಾರವಾರ, ಜೋಯಿಡಾ, ಗಣೇಶ್ ಗುಡಿ, ಜಗಲ್ಬೇಟ್, ರಾಮನಗರ, ಖಾನಾಪುರ್, ಬೆಳಗಾವ್ ಏನು ಈ ರಾಜ್ಯ ಹೆದ್ದಾರಿ ಇದೆ ಅಲ್ವಾ, ಜೋಯಿಡಾ ತಾಲೂಕಿನ ಜಗಲ್ಬೇಟ್ ಗ್ರಾಮದಿಂದ ನಾವು ಬೆಳಗಾವಿ ಮಾರ್ಗವಾಗಿ ಹೊರಟ್ರೆ, ಅಂದರೆ ಜಗಲ್ಬೇಟ್ ಗ್ರಾಮದಿಂದ ಬೆಳಗಾವಿ ಮಾರ್ಗವಾಗಿ ನಾವು ಹೊರಟ್ರೆ ಜಸ್ಟ್ ಒಂದು ಕಿಲೋಮೀಟರ್ ಹೊರಟ್ರೆ ಅಲ್ಲಿ ರೈಟ್ ಸೈಡಲ್ಲಿ ಬುರ್ಬುಸಾ ಅಂತ ಬರುತ್ತೆ. ಸೊ ಆ ಮೇನ್ ರೋಡಿಂದ ನಾವು ಅರ್ಧ ಕಿಲೋಮೀಟರ್ ಒಳಗಡೆ ಹೋದರೆ ಅಲ್ಲಿ ಬುರ್ಬುಸಾ ಅನ್ನೋ ಒಂದು ಸ್ಥಳ, ಅದೇ ಬುರ್ಬುಸಾ ಬಂಗ್ಲೆ. ಈ ಬಂಗ್ಲೆಯಲ್ಲಿಯೇ ಮನೋಹರ್ ಮಾಳ್ಗಾಂವ್ಕರ್ ಅವರು ವಾಸವಾಗಿದ್ದರು. ಹಾಗಾದರೆ ಈ ಮನೋಹರ್ ಮಾಳ್ಗಾಂವ್ಕರ್ ಅವರು ಯಾರು, ಅವರು ಏನು ಮಾಡ್ತಾಯಿದ್ರು, ಅವರ ಬಂಗ್ಲೆ ಹೇಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಮನೋಹರ್ ಮಾಳ್ಗಾಂವ್ಕರ್ ಅವರು ಒಬ್ಬ ಕಾದಂಬರಿಕಾರರಾಗಿದ್ದರು. ಹಾಗೆ ಸೇನೆಯಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಕೂಡ ಆಗಿದ್ದರು. ಹಾಗೆ ರೈತರು ಆಗಿದ್ದರು, ಹಾಗೆ ಬೇಟೆಗಾರರಾಗಿದ್ದರು, ಗಣಿ ಉದ್ಯಮಿಯೂ ಕೂಡ ಆಗಿದ್ದರು. ಮನೋಹರ್ ಮಾಳ್ಗಾಂವ್ಕರ್ ಅವರು ಸಾವಿರದ ಒಂಬೈನೂರ ಹದಿಮೂರು ಜುಲೈ ಹನ್ನೆರಡರಂದು ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಜಗಲ್ಬೇಟ್ ಗ್ರಾಮದಲ್ಲಿ ಜನಿಸ್ತಾರೆ. ಹತ್ತೊಂಬತ್ತು ನೂರ ಹದಿಮೂರು ಜುಲೈ ಹನ್ನೆರಡರಂದು ಅವರ ಜನನ ಆಗುತ್ತೆ. ತಂದೆ ದತ್ತಾತ್ರೇಯ, ತಾಯಿ ಪಾರ್ವತಿಬಾಯಿ. ಇವರ ಜನನ ಜಗಲ್ಬೇಟ್ ಗ್ರಾಮದಲ್ಲಿ ಆಗಿರುವುದರಿಂದ ಇವರು ಅದೇ ಜಗಲ್ಬೇಟ್ ಗ್ರಾಮದಲ್ಲಿಯೇ ವಾಸವಾಗಿರ್ತಾರೆ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಜಗಲ್ಬೇಟ್ ಗ್ರಾಮದಲ್ಲಿಯೇ ಪ್ರಾರಂಭಿಸ್ತಾರೆ. ಹಾಗೆ ಬೆಳಗಾವಿ ಹಾಗೆ ಧಾರವಾಡ ನಗರಗಳಲ್ಲಿ ಹೆಚ್ಚಿನ ಶಿಕ್ಷಣವನ್ನು ಪಡೀತಾರೆ. ಮುಂಬೈ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೀತಾರೆ. ನಂತರ ಅವರು ಸೈನ್ಯಕ್ಕೆ ಸೇರ್ತಾರೆ. ಸೇನೆಯಲ್ಲಿ ಪ್ರಮೋಷನನ್ನು ಪಡೀತಾ ಅವರು ಮರಾಠ ಲೈಟ್ ಇನ್ಫೆಂಟ್ರಿಯಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಹುದ್ದೆಗೆ ಏರ್ತಾರೆ. ಮುಂದೆ ಅವರು ಸಾವಿರದ ಒಂಬೈನೂರ ಐವತ್ತೆರಡು ಅಂದರೆ ತಮ್ಮ ಮೂವತ್ತೊಂಬತ್ತನೇ ವಯಸ್ಸಿನಲ್ಲಿ ಸೇನೆಯಿಂದ ಅವರು ನಿವೃತ್ತಿಯನ್ನು ಹೊಂದ್ತಾರೆ.
ಇವರು ಸೇನೆಯಲ್ಲಿದ್ದಾಗ ಎರಡನೇ ಮಹಾಯುದ್ಧದಲ್ಲಿಯೂ ಕೂಡ ಇವರು ಭಾಗಿಯಾಗ್ತಾರೆ. ಪ್ರಪಂಚದಲ್ಲಿ ಎರಡು ಮಹಾಯುದ್ಧಗಳಾಗ್ತವು. ಒಂದನೇ ಮಹಾಯುದ್ಧ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ಆಗುತ್ತೆ. ಹಾಗೆ ಎರಡನೇ ಜಾಗತಿಕ ಯುದ್ಧ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೈದರವರೆಗೆ ಆಗುತ್ತೆ. ಸೊ ಇವರು ಎರಡನೇ ಮಹಾಯುದ್ಧದಲ್ಲಿ ಭಾಗಿಯಾಗ್ತಾರೆ. ಸೇನೆಯಿಂದ ನಿವೃತ್ತಿಯನ್ನು ಹೊಂದಿದ ನಂತರ, ಅಂದರೆ ಹತ್ತೊಂಬತ್ತು ನೂರ ಐವತ್ತೆರಡರ ನಂತರ, ತಮ್ಮ ಮೂವತ್ತೊಂಬತ್ತನೇ ವಯಸ್ಸಿನ ನಂತರ ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಕಾಲ ನೀಡ್ತಾರೆ. ಇವರಿಗೆ ಶ್ರೀಮಂತಿಕೆ, ರಾಜಕೀಯ ಪರಿಸರದ ಅನುಭವ ಬಾಲ್ಯದಿಂದಲೇ ದೊರೆತಿತ್ತು. ಇವರ ತಾತ ಅಂದರೆ ತಾಯಿಯ ತಂದೆ ಗ್ವಾಲಿಯರ್ ರಾಜ್ಯದ ಮಂತ್ರಿಯಾಗಿದ್ದರು. ಹೀಗಾಗಿ ಇವರ ರಾಜಕೀಯ ಪರಿಸರದ ಅನುಭವ, ಶ್ರೀಮಂತಿಕೆ ಇವೆಲ್ಲ ಇವರ ಕಾದಂಬರಿ ಕಥೆಗಳಲ್ಲಿ ನಾವು ಕಾಣ್ಬೋದು. ಇವರು ತಮ್ಮ ಮೂವತ್ತೊಂಬತ್ತನೇ ವಯಸ್ಸಿನಲ್ಲಿ ಅಂದರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅವರು ಸೇನೆಯಿಂದ ನಿವೃತ್ತಿಯಾದ ನಂತರ ದೇಶದ ಉದ್ದಗಲಕ್ಕೂ ಸಂಚಾರ ಮಾಡ್ತಾರೆ. ಇಡೀ ಭಾರತ ದೇಶದ ಉದ್ದಗಲಕ್ಕೂ ಅವರು ಸಂಚಾರ ಮಾಡ್ತಾರೆ. ಅವರು ಸ್ವಭಾವತಃ ಬೇಟೆಯಾಡುವುದರಲ್ಲಿ ಹೆಚ್ಚು ಆಸಕ್ತಿ ಉಳ್ಳವರು. ಹಾಗಾದರೆ ಅವರು ಬರಹದ ಕಡೆಗೆ ತಿರುಗಿರುವುದೇ ಒಂದು ವಿಶೇಷ ಅಂತ ಹೇಳಬಹುದು. ಅವರ ಪತ್ನಿ ಮನೋರಮಾ ಕಾಣಿಕೆಯಾಗಿ ನೀಡಿದ ಟೈಪ್ ರೈಟರ್ ಅವರ ಬರವಣಿಗೆಗೆ ಸಹಾಯಕವಾಯಿತು. ಅವರು ರಚಿಸಿದ ಪ್ರಮುಖ ಕಾದಂಬರಿಗಳನ್ನು ನೋಡೋದಾದರೆ The Sea Hawk, Life and Battles of Kanhoji Angre, Distant Drum, A Combat of Shadows, The Princess, ಗಂಗಾದಲ್ಲಿ ಒಂದು bend, Spy in Amber, The Devil's Wind, Shalimar ಇವೆಲ್ಲವೂ ಮನೋಹರ್ ಮಾಳ್ಗಾಂವ್ಕರ್ ಅವರು ಬರೆದಿರುವ ಪ್ರಮುಖ ಕಾದಂಬರಿಗಳು. ಇವರು ಐವತ್ತಕ್ಕೂ ಹೆಚ್ಚು ಕತೆಗಳನ್ನು ಕೂಡ ಇವರು ರಚಿಸಿದ್ದಾರೆ. ಹಾಗೆ ಇವರು ಸಂಸತ್ತಿನ ಚುನಾವಣೆಗೂ ಕೂಡ ಸ್ಪರ್ಧೆ ಮಾಡಿದರು. ಇವರ ಏಕೈಕ ಪುತ್ರಿ ಸುನೀತಾ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮರಣವನ್ನು ಹೊಂದ್ತಾರೆ. ಇವರು ತಮ್ಮ ಮುಂದಿನ ಎಲ್ಲ ಜೀವನವನ್ನು ಇದೇ ಬುರ್ಬುಸಾ ಬಂಗ್ಲೆಯಲ್ಲಿ ಕಳೀತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದೇ ಒಂದು ಬಂಗ್ಲೆಯಲ್ಲಿ ಅವರು ತಮ್ಮ ಜೀವನವನ್ನು ಅಂದರೆ ಅಂತಿಮ ಜೀವನವನ್ನು ಕೂಡ ಇಲ್ಲಿಯೇ ಕಳೀತಾರೆ. ಇವರು ಎರಡು ಸಾವಿರ ಹತ್ತು ಜೂನ್ ಹದಿನಾಲ್ಕರಂದು ಮರಣ ಹೊಂದ್ತಾರೆ. ಎರಡು ಸಾವಿರ ಹತ್ತು ಜೂನ್ ಹದಿನಾಲ್ಕರಂದು ಮನೋಹರ್ ಮಾಳ್ಗಾಂವ್ಕರ್ ಅವರು ಮರಣವನ್ನು ಹೊಂದ್ತಾರೆ. ಎಲ್ಲ ಸರ್ಕಾರಿ ಗೌರವದೊಂದಿಗೆ ಅವರ ಅಂತಿಮ ಕ್ರಿಯೆಯನ್ನು ನಡೆಸ್ತಾರೆ. ಅದೇ ಬುರ್ಬುಸದಲ್ಲಿಯೇ ಅವರ ಅಂತಿಮ ಕ್ರಿಯೆ ನಡೆಯುತ್ತೆ.
ಇವರ ಅನೇಕ ಕಾದಂಬರಿಗಳನ್ನು ಇಂಗ್ಲೀಷಿನಿಂದ ಕನ್ನಡಕ್ಕೆ ಅನುವಾದಿಸಿದವರು ರವಿ ಬೆಳಗೆರೆಯವರು. ಮುಂದೆ ಈ ರವಿ ಬೆಳಗೆರೆಯವರೇ ಈ ಬುರ್ಬುಸ ಬಂಗ್ಲೆಯನ್ನು ಖರೀದಿಸ್ತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ಬುರ್ಬುಸ ಬಂಗ್ಲೆ. ಇಲ್ಲಿಯೇ ಮನೋಹರ್ ಮಾಳ್ಗಾಂಕರ್ ಅವರು ವಾಸವಾಗಿದ್ದರು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.